चलो भाई, देखो अब मैं क्या करता हूँ।
ಸಂಗ ಕವಳೆ ಹಣ್ಣು ಹೌದಲ್ಲ, ಒಂದೇದ್ದು ಹೌದ್ಲೇ ಕವಳೆ ಹಣ್ಣು ನೋಡಿ. ಗುಡ್ಡದಕ್ಕೂ ಇಷ್ಟು ದೂರ ಬಂದಿದ್ದಕ್ಕೆ ಕವಳೆ ಹಣ್ಣು.
ಕವಳಿ ಹಣ್ಣ, ಕವಳಿ ಹಣ್ಣು, ಡಂಗಣ ಕಣ ಕಣ ಡಂಗಣ.
ನೈಸ್. ಬರ್ರಿ, ಕವಳೆ ಹಣ್ಣು ತಿನ್ರಿ.
ಓಕೆ.
ಅಗ್ದಿ ಸ್ವೀಟ್ ಅದು.
ಸವಿ ಸವಿ ಆಗಿದೆ ಮಚ್ಚ.
ಎಷ್ಟು ಸವಿ ಸವಿಯಾಗಿದೆ ಗೆಳೆಯರೇ.
ನಮ್ ದೋಸ್ತ ಹೇಳೋ, ಹೆಂಗಿದೆ ಕವಳೆ ಹಣ್ಣು?
ಹಾಯ್ ಗೆಳೆಯರೇ, ನಾನು ನಿಮ್ಮ ಪ್ರೀತಿಯ ರಘುವೀರ್ ದೇಸಾಯಿ. ಈ ಒಂದು ಕಬ್ಬರಿಗೆ ಬಾಸಿ ಬಂದೇವೆ. ಇಲ್ಲಿ ಕಾವಳಿ ಹಣ್ಣು ಅದಾವು, ಎಷ್ಟು ರುಚಿ.
ಚಕ್ಕ ಮಾಡ್ದ, ಮಾಡ್ದ.
ಸವಿ ಸವಿ ಆಗಿದೆ.
ಚಕ್ಕ ಚಕ್ಕ.
ಮಚ್ಚ, ನೀನು ತಿನ್ನು ಮಚ್ಚ, ಸವಿ ಸವಿ ಆಗಿದೆ. ಮಚ್ಚ, ಏನ್ ಹೇಳ್ತೀಯ ಮಚ್ಚ ನೀನ್ ಇದಕ್ಕ?
ಸವಿ ಸವಿ. ಒನ್ ಮೋರ್, ಒನ್ ಮೋರ್ ಅನ್ಬೇಕು.
ವಾ, ಸೂಪರ್, ಫ್ಯಾಂಟಾಸ್ಟಿಕ್, ಮಾರ್ವೆಲಸ್ ಅಂತ ಹೇಳ್ಬೋದು ಮಚ್ಚ ನಾವು.
ಹಾಗೆ ಹೋದ್ವು ಕವಳೆ ಹಣ್ಣು ಇಲ್ಲೊಂದಿದೆ.
ಮಚ್ಚ, ಇರು ಬರೋದು ನಾವ ತಿನ್ಬಿಟ್ರೆ ಊರಿಗೆ.
ಎಲ್ಲ ಸ್ವಲ್ಪ ಹುಳ ಗಿಡ ಅದಾವು, ನೋಡ್ಕೊಂಡ್ ತಿಂದ್ರೆ
ನೋಡ್ಕೊಂಡ್ ತಿಂದ್ರೆ ಒಳ್ಳೇದು ಅಂತ ಒಂದು ನಾಲ್ಕು ನನ್ನ ಒಂದು ಅನಿಸಿಕೆ.
ಥು, ಇದೆ ಅನ್ನ ಸರಿ ಇಲ್ಲ.
3 hours later.
ಓಯ್, ಹುಳ ಹುಳ.
ಇದೇನು ಗುರು, ಕವಳೆ ಹಣ್ಣು ಫಸ್ಟ್ಗೆ ಕವಳೆ ಹಣ್ಣು ಟೇಸ್ಟ್ ಕೊಡ್ತೀವಿ, ಈಗ ಏನಾನ ಟೇಸ್ಟ್ ಕೊಡಕತ್ತಿ. ಬೇಡ, ಸಾಕು. ಮತ್ತೆ ದೂರ್ಲಿದ್ದ ಬಂದೀವಿ, ದೂರ ಹೋದೆವು. ನೋಡಿ, ಇಷ್ಟೆಲ್ಲ ಭಾಳ ರೀತಿಯ ಜನರು ಇಲ್ಲಿ ಪ್ಲಾಸ್ಟಿಕ್ಗಳನ್ನು ಹಾಕಿದ್ದಾರೆ. ಕುಡಿದು ಎಣ್ಣೆ ಹೊಡೆದು ಬೇರೆ ಬೇರೆ ರೀತಿಯಲ್ಲಿ ಮಾಲಿನ್ಯ ಮಾಡಕತ್ತಾರ. ಮಾಡಬೇಡ್ರಿ ಇದನ್ನೆಲ್ಲ, ಒಳ್ಳೆಯೋದು ಅಲ್ಲ ಈ ಪರಿಸರಕ್ಕೆ.
ಕಣಯ್ಯ, ಒಪ್ತೆ. ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀನ್ ಚೆನ್ನಾಗಿ ಬದುಕು.
ಇದು ಒಂಥರ ನಮ್ಗೆ ವರ ಇದ್ದಂಗೆ ನಮ್ಮ ಉತ್ತರ ಕರ್ನಾಟಕ ಭಾಗಕ್ಕೆ.
ಹೌದು.
ನಾವು ಇದನ್ನ ಕಾಪಾಡಿಕೊಳ್ಳೋದು ನಮ್ಮ ಕರ್ತವ್ಯ ಐತಿ.
ಮತ್ತೆ ಇಲ್ಲೇ ಮಾಡ್ಬಿಡ ಇಲ್ಲೇ ಮಾಡ್ಬಿಡ ಇಲ್ಲೇ ಮಾಡ.
ನೋಡಿ ಇಲ್ಲೆಲ್ಲ ನಮ್ಮ ದೋಸ್ತನ ಇಲ್ಲೇ ಮಾಡೋಣ ಅಂತ ನಾವ ನಾ ಇನ್ನ ಇಟ ಮಟ ಉದ್ಧಾರ ಆಗದ ಮಾತು ಹೇಳಿದ್ರಿ ವಾ, ಅದನ್ನ ಮಾಡೋಣ ಅನ್ನಕತ್ತಾನ.
ನೀರ್ ಕುಡಿಯಕ್ಕೆ ನೀರು ನೀರಡಿಕೆ ಮಚ್ಚ.
ನೀರು ಕುಡಿ, ಅವನ ಕುಡಿ. ನೀರಡಿಕಾದ್ರೆ ಇವನ ಕುಡಿ, ಎಲ್ಲವನು ಎಲ್ರು ಇವನ ಕುಡಿತಾರೆ.
ದೋಸ್ತ್ರಗಳ ದೋಸ್ತ್ರ, ಯಾರು ಬರಕ್ ಹೋಗ್ಬೇಡ್ರಿ, ಯಾಕಂದ್ರ ನನಗ ನೀರಡಿಕೆ ಆಗೈತಿ, ನೀರಿಲ್ಲ, ಸಿಗವಲ್ದು.
ಹಾ,
ಏನ್ ಮಾಡ್ತೀರಾ
ಇವೇನು ನಿನಗೇನು ಬೇರೆ ಕಾಣ ಕಾಣ್ತವೇನು?
ಮಚ್ಚ? ಕರೋರಿ ಕರೋರಿ ಎಲ್ಲರಿಗೆ ಒಂದು ನೀರು. ಈ ಒಂದು ಸರೋವರ ಉಕ್ಕಿ ಹರಿತಾ ಇದೆ, ಆರ್ ಕುಡಿಯಕ್ ಒಂದನಿ ನೀರಿಲ್ಲ, ಏನ್ ಮಾಡಕ್ಕಾಗಲ್ಲ, ನಮ್ಮ ದುರದೃಷ್ಟ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ!